ನೋಡಿ, ಇದು ಎಳ್ನೀರಿನ ಒಳಗಿನ ಚಿಪ್ಪನ್ನು. ನಮಸ್ಕಾರ ವೀಕ್ಷಕರೇ. ಕಲೆ ಯಾವಾಗ ಯಾರಿಗೆ ಎಲ್ಲಿ ಹೇಗೆ ಒಲಿಯುತ್ತೆ ಗೊತ್ತೇ ಇರುವುದಿಲ್ಲ. ನನ್ನ ಕೈಲಿ ಈಗ ನೀವು ನೋಡ್ತಾ ಇರುವಂಥದ್ದು ನಮ್ಮ ಭಾಗದಲ್ಲಿ, ಅಂದರೆ ದಕ್ಷಿಣ ಕನ್ನಡ udupi ಯಲ್ಲಿ ಹೆಚ್ಚಾಗಿ ಇದಕ್ಕೆ ಗೆರಟೆ ಅಂತ ಹೇಳ್ತಾರೆ. ಆದರೆ ಕರ್ನಾಟಕದಾದ್ಯಂತ ಕನ್ನಡ ಭಾಷೆನೇ ಇದ್ದರೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಹೇಳುವಂಥದ್ದು ತೆಂಗಿನಕಾಯಿಯ ಚಿಪ್ಪು ಅಂತ. ಸೊ ಈ ಚಿಪ್ಪಿನಿಂದ ಕಲಾಕೃತಿಗಳನ್ನು ಮಾಡಬಹುದು ಅಂತಲೂ ತೋರಿಸ್ಕೊಟ್ಟಂಥ ಒಬ್ಬ ಅಪರೂಪದ ಕಲಾವಿದ ಇವತ್ತು udupi ಯಲ್ಲಿ ಇದ್ದಾರೆ. ಸುಮಾರು ಐದೂವರೆ ದಶಕಗಳಿಂದ ಅವರ ಬದುಕೇ ಇದಾಗಿದೆ. ಈ ಗೆರಟೆಯಿಂದ ಅಥವಾ ಈ ತೆಂಗಿನಕಾಯಿಯ ಚಿಪ್ಪಿನಿಂದ ನೀವು ಹೇಳಿದಂಥ ಕಲಾಕೃತಿಗಳನ್ನು ಅದ್ಭುತವಾಗಿ ಮೂಡಿಸಬಲ್ಲಂಥ ಕಲಾವಿದ ವೆಂಕಟರಮಣ bhat ಅವರು. ಮನಸ್ಸಿದ್ರೆ ಮಾರ್ಗ, ಎಂತ ಬೇಕಿದ್ರೂ ಏನು ಬೇಕಿದ್ರೂ ಮಾಡಬಹುದು. ಬನ್ನಿ, ಇವತ್ತು udupi ಯ udupi ಯ ಹೃದಯ ಭಾಗದಿಂದ, ಸಿಟಿಯಿಂದ ಸ್ವಲ್ಪ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂಥ ಅಲೆವೂರು ಅಂತ ಒಂದು ಪ್ರದೇಶದಲ್ಲಿ ವೆಂಕಟರಮಣ ಭಟ್ರು ಮನೆಯಲ್ಲಿಯೇ ಈ ಕಲಾಕೃತಿಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಹೀಗೆ ವಿಷಯ ಗೊತ್ತಾಗಿ ಜನರು ಬಂದು ಇವರ ಕಲಾಕೃತಿಗಳನ್ನು ನೋಡಿ ಅದಕ್ಕೆ ಬೆಲೆ ಕಟ್ಟಲಾಗದ ಕಲಾಕೃತಿಗಳು, ಅದಕ್ಕೆ ಒಂದಿಷ್ಟು ಸಂಭಾವನೆಯನ್ನು ಕೊಡ್ಬೋದು ಏನು ಅಂತ ಅಂದ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ಅವರು ತಯಾರಿಸಿರುವಂಥ ಕಲಾಕೃತಿಗಳನ್ನು ಪಡ್ಕೊಂಡು ಹೋಗ್ತಾರೆ. ನಂತರ ಅವರ ಮನೆಯಲ್ಲೋ ಅವರ ಗ್ಯಾಲರಿಯಲ್ಲೋ ಅವರ ಅಂಗಡಿಗಳಲ್ಲೋ ಇದನ್ನು ಇಟ್ಟು ಪ್ರದರ್ಶನ ಮಾಡ್ತಾರೆ. ಸೊ ಈ ಗೆರಟೆಯಿಂದ ಕಲಾಕೃತಿಗಳನ್ನು ಹೇಗೆ ಮಾಡೋದು, ಹೇಗೆ ಮಾಡಿದ್ದಾರೆ, ಎಷ್ಟು ಚಾಲೆಂಜ್ ಇದೆ ಇದರಲ್ಲಿ, ಇದೆಲ್ಲವನ್ನು ನೋಡೋಣ ಬನ್ನಿ. ಐವತ್ತೈದು ವರ್ಷ ಆಯ್ತಾ?
ಸುಮಾರು ಐದೂವರೆ ದಶಕಗಳಿಂದ ಈ ಒಂದು ಪ್ರವೃತ್ತಿಯನ್ನು ನಾನು ಮುಂದುವರ್ಸ್ಕೊಂಡ್ಬಂದಿದ್ದೇನೆ. ಇದು ನಂದು ವೃತ್ತಿಯಲ್ಲ, ಪ್ರವೃತ್ತಿ ಮಾತ್ರ. ವೃತ್ತಿಯಲ್ಲಿ ನಾನು ವ್ಯವಹಾರಸ್ಥನಾಗಿದ್ದೆ. ಬಿಡುವಿನ ವೇಳೆ ಒಂದು ಹವ್ಯಾಸವಾಗಿ ನಾನು ಬೆಳೆಸ್ಕೊಂಡು ಬಂದೆ. ನಂತರದಲ್ಲಿ ಸಮಾಜ ನನ್ನನ್ನು ಈ ಮಾಧ್ಯಮದ ಮುಖಾಂತರ ಗುರುತಿಸುತ್ತಾ ಬಂತು. ತೆಂಗಿನ ಚಿಪ್ಪಿನ ಕಲಾವಿದ ಬಿರುದು ನನಗೆ ದಯಪಾಲಿಸಿತು. ಯಾವ ಮಟ್ಟಕ್ಕೆ ಹೋಯಿತು ಅಂದರೆ ಚಿಪ್ಪಿನ ಭಟ್ರು ಅನ್ನೋ ಒಂದು ಅಡ್ಡನಾಮವನ್ನು ನನಗೆ ನೀಡಿತು. ಇಲ್ಲಿ ತನಕ ಸುಮಾರು ಒಂದು ತೊಂಬತ್ತರ ಮೇಲೆ ಕಲಾಕೃತಿಗಳನ್ನ ನಾನು ಮಾಡ್ಕೊಂಡು ಬಂದಿದ್ದೇನೆ. ಕಲಾಕೃತಿಗಳು ಅಂದರೆ ಮೂರ್ತಿಶಿಲ್ಪ, ಬಾಕಿ ಸಣ್ಣ ಪುಟ್ಟ ಇವು ನಾನು ಲೆಕ್ಕಕ್ಕಿಟ್ಟಿಲ್ಲ ಅವು. ಇದು ಸುಮಾರು ನಾನು ನನ್ನ ಒಂದು ಒಂದು ಅರವತ್ತನೇ ವರ್ಷದಲ್ಲಿ ಹೃದಯ ರೋಗಕ್ಕೆ ಈಡಾಗಬೇಕಾಯಿತು. ಆನಂತರ ನಾನು ನನ್ನ ಎಲ್ಲ ವ್ಯವಹಾರವನ್ನು ಬಿಟ್ಟುಕೊಟ್ಟು ವಿಶ್ರಾಂತಿ ಜೀವನಕ್ಕೆ ಶರಣಾದೆ. ಆನಂತರದಲ್ಲೂ ಸಹ ನನಗೆ ಈ ಒಂದು ಹವ್ಯಾಸವನ್ನು ಬಿಡಲು ಸಾಧ್ಯವಾಗಲಿಲ್ಲ.
ನಂತರದ ವರ್ಷಗಳಲ್ಲಿ ನಂದು ಉತ್ತಮವಾದ ಕಲಾಕೃತಿಗಳು ಮೂಡಿ ಬರತೊಡಗಿದವು. ಇತ್ತೀಚೆಗೆ ನನಗೆ ಮತ್ತೆ ಮತ್ತೆ ಹೃದಯಾಘಾತವಾಗಿ ಒಟ್ಟು ಮೂರು ಸ್ಟಂಟ್ಗಳನ್ನು ಅಳವಡಿಸಲಾಗಿದೆ.
ಅವರಿಗೀಗ ಮೂರು ಸ್ಟಂಟ್ ಹಾಕಿದೆ, ಆದರೂ ಆ ಕೆಲಸವನ್ನು ಬಿಟ್ಟಿಲ್ಲ. ಎಪ್ಪತ್ತ್ಮೂರು ವರ್ಷ ವಯಸ್ಸು ಈಗ. ಅವ್ರು ಮಾಡೋದನ್ನು ನೋಡಿ ಭಾಳ ಸಂತೋಷ ಆಗ್ತದೆ.
ಆದರೂ ಸಹ ಈ ಒಂದು ಕಾರ್ಯಕ್ಕೆ ಅದು ವಿಘ್ನವನ್ನು ತರುತ್ತಿಲ್ಲ. ಇದು ಇದು ಸುಮಾರು ಈಗ ಈಗ ಐದೂವರೆ ದ ಐದೂವರೆ ದಶಕಗಳ ಹಿಂದೆ ನನ್ನ ತಾಯಿಯೇ ಇದಕ್ಕೆ ಸ್ಫೂರ್ತಿಯಾದರು. ನಾನು ಪ್ರಥಮತಃ ನಾನು ಬೇರೆ ಬೇರೆ ಒಣಗ ಕಾಯಿಗಳಿಂದ ಒಣಗಿದ ಕಾಯಿಗಳಿಂದ ಕಲಾಕೃತಿಗಳನ್ನು ಮಾಡ್ತಾ ಬಂದೆ. ಆದರೆ ಅವು ಕೆಲವಾರು ವರ್ಷಗಳಲ್ಲಿ ಹಾಳಾಗ್ತಿದ್ವು. ಆ ಆ ಸಮಯದಲ್ಲಿ ನಮ್ಮ ತಾಯಿಯವರು ನನಗೆ ಮಾರ್ಗದರ್ಶನ ನೀಡಿದರು. ದಕ್ಷಿಣ ಕನ್ನಡ ಜಿಲ್ಲೆಯ udupi ಯಲ್ಲಿ ವಾಸವಾಗಿದ್ದ ನನ್ನ ತಾಯಿಯವರು ಆ ಕಾಲದಲ್ಲಿ, ಅಂದರೆ ಎರಡನೇ ಮಹಾಯುದ್ಧದ ಸಮಯದಲ್ಲಿ ತೆಂಗಿನ ಚಿಪ್ಪಿನಿಂದ ಗುಂಡಿಗಳನ್ನು ಮತ್ತು ಸಟ್ಟುಗಳನ್ನು ಮಾಡಿ ಬಳಸ್ತಾ ಇದ್ವಿ ಅನ್ನೋ ಒಂದು ಮಾತನ್ನು ಹೇಳಿದರು. ಕುತೂಹಲದಿಂದ ಈ ಒಂದು ಮಾಧ್ಯಮಕ್ಕೆ ನಾನು ಪರಿವರ್ತಿತನಾದೆ. ನಂತರದಲ್ಲಿ ತೆಂಗಿನ ಚಿಪ್ಪಿಗೆ ನಾನು ಕತ್ತರಿಸಲು ಬೇಕಾದ ಆಯುಧಗಳು ಮತ್ತು ರಂಧ್ರ ಕೊರೆಯಲು ಬೇಕಾದ ಯಂತ್ರಗಳು ಇವನ್ನು ಬೇರೆ ಬೇರೆ ಮಾಧ್ಯಮ ಮಾಧ್ಯಮಗಳು ಅಂದರೆ ಅಕ್ಕಸಾಲಿಗರಿಂದ, ಬಡಗಿಯವರಿಂದ ಮತ್ತು ಇತರೆ ಇವರಿಂದ ನೋಡಿ ನೋಡಿ ಕಲಿತುಕೊಂಡು ಆನಂತರ ಈ ಒಂದು ಮಾಧ್ಯಮದ ಮೇಲೆ ನಾನು ಪ್ರಯೋಗ ಮಾಡಲು ತೊಡಗಿದೆ. ಪ್ರಪ್ರಥಮ ಒಂದು ನನ್ನ ಬಾಲಿಶ ಒಂದು ಸುಮಾರು ಹದಿನಾಲ್ಕು ಹದಿನೈದು ವರ್ಷದ ಪ್ರಾಯದವನಿದ್ದಾಗ ಈ ಒಂದು ಗಣಪತಿ ಮೂರ್ತಿಯನ್ನು ನಾನು ಮಾಡಿದೆ. ಇದು ನನ್ನ ಪ್ರ ಪ್ರಪ್ರಥಮ ನಾನು ಮಾಡಿದಂಥ ಒಂದು ಮೂರ್ತಿ. ಈಗಾಗಲೇ ಶಿಥಿಲಾವಸ್ಥೆಗೆ ಬಂದಿದೆ. ಅಂದರೆ ಈ ಮೂರ್ತಿಯನ್ನು ಕೆಲವು ಪತ್ರಿಕಾ ಪ್ರತಿನಿಧಿಗಳು ನೋಡಿ ತಮ್ಮ ಮಾಧ್ಯಮಗಳ ಮುಖಾಂತರ ನನಗೆ ಪ್ರಚಾರ ನೀಡಿದರು. ಆವಾಗ ಜನಗಳು ತಂಡ ತಂಡವಾಗಿ ಬಂದುಬಿಟ್ಟು ಈ ಒಂದು ಗಣೇಶ ಗಣೇಶೋತ್ಸವ ಸಂದರ್ಭದಲ್ಲಿ ತಂಡ ತಂಡವಾಗಿ ಬಂದುಬಿಟ್ಟು ಈ ಒಂದು ಕಲಾಕೃತಿಯನ್ನು ವೀಕ್ಷಿಸಲು ಆತುರದಿಂದ ಆಗಮಿಸಿದರು. ಇದೇ ನನಗೆ ಸ್ಫೂರ್ತಿಯಾಗಿ ನಂತರ ದಿನಗಳಲ್ಲಿ ನಾನು ಬೇರೆ ಬೇರೆ ಆಕೃತಿಗಳನ್ನು ಮಾಡಲು ತೊಡಗಿಕೊಂಡೆ.
ಸೊ ಬನ್ನಿ ಸ್ನೇಹಿತರೆ, ಈಗ ವೆಂಕಟರಮಣ ಭಟ್ರು ಅವರ ಜರ್ನಿನಲ್ಲಿ, ಅವರ ಪ್ರಯಾಣದಲ್ಲಿ ಮಾಡಿರುವಂಥ ಬೇರೆ ಬೇರೆ ಕಲಾಕೃತಿಗಳನ್ನು ಅವರು ಮನೆ ಒಳಗೆ ಇಟ್ಟಿದ್ದಾರೆ. ಇದು ಹಾಲ್ನಲ್ಲಿ ಹೆಚ್ಚಿನ ಕಲಾಕೃತಿಗಳು ಇದು ಕೆಲವು ಸಂದೇಶಗಳನ್ನೆಲ್ಲ ಸಾರ್ತದೆ. ಆಯ್ದ ಕೆಲವು ಕಲಾಕೃತಿಗಳು ಏನೇನು ಸಂದೇಶವನ್ನು ಹೇಳ್ತದೆ ಅಂತ ನಾನು ನಿಮಗೀಗ ಹೇಳಲಿಕ್ಕೆ ಬಯಸ್ತೇನೆ. ಎಸ್, ಇದು ಇವ್ರ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ನಮಗೆ ಶಾಲೆಯಲ್ಲಿ ಫಾದರ್ ಆಫ್ the nation ಇವರು ಮಹಾತ್ಮ ಗಾಂಧೀಜಿ ಅವರು. ಇದು ಅವರ ಪ್ರಯಾಣದಲ್ಲಿ ಐದೂವರೆ ದಶಕಗಳಲ್ಲಿ ಮಾಡಿರುವಂತಹ ಮೂರನೇ ಗಾಂಧೀಜಿಯ ಪ್ರತಿಮೆ ಅಂತ ಭಟ್ರು ಹೇಳಿದರು. ಇನ್ನು ಪಕ್ಕದಲ್ಲಿ ಬಂದರೆ ಇವರು ಸೋದೆ ವಾದಿರಾಜ ಸ್ವಾಮಿಗಳು. ಸೋದೆ ಸೋಂದ ಇರುವುದು ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಯಲ್ಲಿ. ಸ್ವಾಮಿಗಳ ಒಂದು ಕಲಾಕೃತಿಯನ್ನು ಮಾಡಿದ್ದಾರೆ. ಇದು ಸುಂದರವಾದಂತಹ ಕುದುರೆ, ಕುದುರೆ ಮತ್ತು ಸಮಯ.
ಕಾಲ ಮತ್ತು ಏನು ಭಟ್ರೆ ಇದು ಆಕಾಂಕ್ಷೆ, ಕಾಲ ಮತ್ತು ಆಕಾಂಕ್ಷೆ. ಈ ಕುದುರೆ ಕುದುರೆಯನ್ನು ಇಲ್ಲಿ ಅವರು ಮನಸ್ಸಿಗೆ ಹೋಲಿಸ್ತಾರೆ. ನಮ್ಮ ಮನಸ್ಸು ಕೂಡ ಹಾಗೆ ಅಲ್ವಾ, ಸಾಕಷ್ಟು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿರ್ತದೆ. ಮತ್ತು ಅದು ಆಕಾಂಕ್ಷೆಗಳು, ಆಸೆಗಳು ಮತ್ತು ಬೇರೆ ಬೇರೆ ವಿಚಾರಗಳನ್ನು ಮನಸ್ಸಿನಲ್ಲಿ ಜಾಸ್ತಿ ಆದಾಗ ಉಕ್ಕಿ ಬಂದಾಗ ಅದು ರೆಕ್ಕೆ ಥರ ಪಡ್ಕೊಂಡು ಅದು ಹಾರೋದಕ್ಕೆ ಪ್ರಯತ್ನ ಪಡ್ತದೆ. ಆದರೆ ಕಾಲ ಅನ್ನೋದು ಎಲ್ಲವನ್ನ ಹಿಡಿದಿಡ್ತದೆ ಅನ್ನುವಂಥ ಸಂದೇಶವನ್ನು ಈ ಕಲಾಕೃತಿ ಸಾರ್ತದಂತೆ. ಸೊ ಇದನ್ನು ನಾನು ಇಲ್ಲೇ ಇಡ್ತಾ ಇದ್ದೇನೆ. ಇನ್ನು ಇದು ನನಗೆ ಬಹಳ ಖುಷಿ ಕೊಟ್ಟಂಥ ಮತ್ತೊಂದು ಕಲಾಕೃತಿ. ಇದು ಏನು ಹೇಳ್ತದೆ ಅಂತಂದರೆ, ಇದು ಆಲೋಚನೆ. ಆಲೋಚನಾ ಲಹರಿಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಆಲೋಚನೆ ಮಾಡ್ತಾ ಇದ್ದಾನೆ, ಸಾಕಷ್ಟು ವಿಚಾರಗಳು ಆತನ ಮನಸ್ಸಿನಲ್ಲಿ ಓಡಾಡ್ತಾ ಇದೆ. ಇದಾಯಿತು. ಇನ್ನು ಈ ದೊಡ್ಡ ಮಹಾಗಣಪತಿಯ ಕಲಾಕೃತಿಯನ್ನು ನೋಡಿದರೆ, ನಾನು ಇದನ್ನು ಸ್ವಲ್ಪ ನಿಮಗೆ ಹೀಗೆ ಎತ್ತಿ ತೋರಿಸಿದರೆ ನೋಡಿ ಎಷ್ಟು ಸುಂದರ, ಎಷ್ಟು ಕೆಲಸ ಮಾಡಿರ್ಬೋದು ಅಂತ. ಇದರ ಹಿಂದೆ it is just not an art, ಅದು ಅಲ್ಲಿ ಅದಕ್ಕೊಂದು ಸ್ಕಿಲ್ ಕೂಡ ಬೇಕು. ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಪೇಷನ್ಸ್, ತಾಳ್ಮೆ ಬೇಕು. ತಾಳಿದವ ಬಾಳಿಯಾನು. ಇಂಥ ದೊಡ್ಡ ಕಲಾಕೃತಿ ತೆಂಗಿನ ಚಿಪ್ಪಿನಿಂದ ಮಾಡಲಿಕ್ಕೆ ಎಷ್ಟು ತಿಂಗಳುಗಳ ಕಾಲ ತಾಗಿರ್ಬೋದು. ಮತ್ತು ಅದು ಅದು ಎಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ, ಅದು ಯಾವುದೇ ಥರದಲ್ಲಿ ಹಂದಾಡುವುದಿಲ್ಲ ನೋಡಿ, ಎಷ್ಟು ನೀಟಾಗಿ ಕೂತ್ಕೊಂಡಿರ್ತದೆ. ಸೊ ಈ ಕಲಾಕೃತಿ ಏನು ಹೇಳುತ್ತೆ ಅಂತಂದರೆ, ವ್ಯಾಸ ಮಹರ್ಷಿಗಳು ಮಹಾಭಾರತವನ್ನು ಹೇಳ್ತಾ ಇದ್ದಾರೆ. ಗಣೇಶ ಅದನ್ನು ಕೇಳಿಸ್ಕೊಂಡು ಬರ್ಕೊಳ್ತಾ ಇದ್ದಾನೆ. ಆ ಒಂದು ಸಂಕೇತವನ್ನು ಇದು ಸಾರ್ತದೆ. ಇಲ್ಲಿ ಅಯ್ಯಪ್ಪ ಸ್ವಾಮಿಗಳು, ಇಲ್ಲಿ ಇದು ಶೃಂಗಾರ ಶೃಂಗಾರ ರಸವನ್ನು ಬಿಂಬಿಸುವಂತಹ ಕಲಾಕೃತಿ. ಒಂದು ಹೆಣ್ಣು ಯಾವುದೇ ತರಹದ ಆಡಂಬರ ಆಭರಣಗಳಿಲ್ಲದೆ ಎಷ್ಟು ಸುಂದರವಾಗಿ ಶೋಭಿಸ್ತಾಳೆ ಅಂತ ಇದು ರೂಪಿಸ್ತದೆ, ಹೇಳ್ತದೆ. ಇದು ಕೂಡ ಅಷ್ಟೇ, ಇದು ಕರ್ನಾಟಕ ಲಲಿತಕಲಾ ಅಕಾಡೆಮಿಯಲ್ಲಿ ಸೆಲೆಕ್ಟ್ ಆದಂಥ ಒಂದು ಕಲಾಕೃತಿ ಅಂತ ಭಟ್ರು ಹೇಳ್ತಾ ಇದ್ರು. ಇದು ಒಂದು ಸ್ತ್ರೀಯನ್ನ ರೂಪಿಸ್ತದೆ. ಸ್ತ್ರೀ ಇಲ್ಲಿ ಪ್ರತಿಯೊಬ್ಬ ಶಕ್ತಿ ಶಕ್ತಿ ಕರೆಕ್ಟ್. ಏನಂತಂದರೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ. ಆಕೆ ತಾಯಿಯಾಗಿರ್ಬೋದು, ತಂಗಿಯಾಗಿರ್ಬೋದು, ಅಕ್ಕ ಆಗಿರ್ಬೋದು, ಅಥವಾ ಮಗಳಾಗಿರ್ಬೋದು, ಅಥವಾ ಮಡದಿಯಾಗಿರ್ಬೋದು. ಇದು ಬಹಳ ಸುಂದರವಾಗಿ ಇದನ್ನು ಡೆಪಿಕ್ಟ್ ಮಾಡ್ತಾರೆ. ಇದು ಶಕ್ತಿ ಶಕ್ತಿ ಅಂತ ಹೇಳ್ತದೆ. ಮತ್ತು ಇಡೀ ಜಗತ್ತಿಗೆ ಹಾಲುಣಿಸುವಂತಹ ತ್ರಿ ಶಕ್ತಿ ತ್ರಿಶೂಲದ ಸಂಕೇತ, ಇಡೀ ಜಗತ್ತಿಗೆ ಹಾಲು ಹಾಲುಣಿಸುವಂತಹ ಈ ಮೊಲೆ, ಮತ್ತು ಇಡೀ ಇಡೀ ಈ ಕಲಾಕೃತಿ ಒಂದು ಹೆಣ್ಣನ್ನು ಬಿಂಬಿಸ್ತದೆ ಅಂತ ಭಟ್ರು ಹೇಳ್ತಾರೆ. ಗಾಂಧೀಜಿಯವರ ಮೂರು ಮಂಗಗಳು, ಕೆಟ್ಟದ್ದನ್ನು ನೋಡಬೇಡ, ಕೆಟ್ಟದ್ದನ್ನು ಕೇಳಬೇಡ, ಕೆಟ್ಟದ್ದನ್ನು ಆಡಬೇಡ ಅಂತ ಜಗತ್ತಿಗೆ ಸಾರುವಂತಹ ಸುಂದರ ಸಂದೇಶವಿರುವಂಥ ಮತ್ತೊಂದು ಕಲಾಕೃತಿ ಇದು. ಇನ್ನು ಸ್ವಲ್ಪ ಮುಂದಕ್ಕೆ ಬಂದರೆ ಇದು ಕಲ್ಪವೃಕ್ಷ, ಅಥವಾ ನಮ್ಮ ಆಡು ಭಾಷೆಯಲ್ಲಿ ಹೇ ಹೇಳೋದಾದರೆ ತೆಂಗಿನ ಮರ. ಇದರ ಪ್ರತಿಯೊಂದು ವಿಷಯ ಕೂಡ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಬದುಕಿಗೆ ನಾವು ಇದನ್ನು ಬಳಸ್ಕೊಳ್ಬಹುದು. ತೆಂಗಿನ ಮರ ದೊಡ್ಡ ಸಂದೇಶವನ್ನೇ ನಮ್ಮ ಮನುಷ್ಯ ಜಗತ್ತಿಗೆ ಅಥವಾ ಮಾನವತೆಯ ಸಂಕೇತವಾಗಿ ತೆಂಗಿನ ಮರ ಕಲ್ಪವೃಕ್ಷ ನಮ್ಮ ಕಣ್ಮುಂದಿದೆ. ಇನ್ನು ಇದು ಯುರೇಕಾ. ಇದು ಈ ಕಲಾಕೃತಿ ಸಾಕಷ್ಟು ಸಂದೇಶವನ್ನು ಸಾರ್ತದೆ. ಏನಂತಂದರೆ ವಿಜ್ಞಾನ ಬೆಳೀತಾ ಇದೆ, ಅಂದರೆ ನಾವು ಬೆಳೀತಾ ಇದ್ದೇವೆ, ಆದರೆ ದೇಹ ಮಾತ್ರ ಕುಬ್ಜ ಕ್ಷೀಣಿಸ್ತಾ ಇದೆ. ಮಾನವತೆಯನ್ನು ಸಾರುವಂಥ ಮತ್ತೊಂದು ಕಲಾಕೃತಿ ನೀವಿಲ್ಲಿ ನೋಡ್ತಾ ಇದ್ದೀರಿ. ಇದ್ರ ಪಕ್ಕದಲ್ಲಿದ್ದಾರೆ ಇಡೀ ವಿಶ್ವಕ್ಕೆ ಮಾನವತೆಯ ಸಂದೇಶವನ್ನು ಸಾರಿದಂತಹ ಗೌತಮ ಬುದ್ಧ. ಇವರ ಪಾಠ ಪ್ರವಚನಗಳಂತೂ ದಿನನಿತ್ಯ ಬೆಳಗಾದರೆ ನಮಗೆ ಎಲ್ಲ ಥರದಲ್ಲೂ ಎಲ್ಲ ಮಾಧ್ಯಮದಲ್ಲೂ ಕೇಳೋದಕ್ಕೆ ಸಿಗ್ತದೆ. ಪ್ರಾಯಶಃ ಇವ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಹೀಗೆ ಸುಮ್ಮನೆ ಆಡು ಭಾಷೆಯಲ್ಲಿ ಮಾತಿದೆ, ಕನ್ನಡದಲ್ಲಿ, ತುಳುವಲ್ಲಿ, ಕೊಂಕಣಿಯಲ್ಲಿ, ಅವ ಕೈಗೆ ಚಿಪ್ಪು ಕೊಟ್ಟ ಅಂತ, ಕೈಗೆ ಚಿಪ್ಪು ಕೊಡುದು. ಆದರೆ ಅದೇ ಚಿಪ್ಪಿನಿಂದ ಇಂಥ ಬೆಲೆ ಬಾಳುವಂತಹ ಅದ್ಭುತವಾದಂತಹ ಕಲಾಕೃತಿಗಳನ್ನು ಮಾಡ್ಬೋದು ಅನ್ನುವಂಥ ಒಂದು ವಿಷಯವನ್ನು ಒಬ್ಬ ಕಲಾವಿದ ತೋರಿಸ್ಕೊಡ್ತಾನೆ. ಈಗ ನನ್ನ ಕೈಯಲ್ಲಿರುವಂಥದ್ದು ಇದು ಮಹಾಗಣಪತಿಯ ಕಲಾಕೃತಿ. ಇದು ನಮ್ಮ ಭಾಷೆಯಲ್ಲಿ ಬೊಂಡ ಅಂತ ಹೇಳ್ತೇವೆ, ಆದರೆ ಸ್ವಲ್ಪ ಕ ಕರ್ನಾಟಕದ ಬೇರೆ ಭಾಗಗಳಿಗೆ ಹೋದರೆ ಇದಕ್ಕೆ ಎಳ್ನೀರು ಅಂತ ಹೇಳ್ತಾರಲ್ಲ, ಎಳ್ನೀರಿನ ಸಿಪ್ಪೆಯಿಂದ ತಯಾರಿಸಿರುವಂಥ ಮಹಾಗಣಪತಿಯ ಕಲಾಕೃತಿ ಈಗ ನೀವು ನೋಡ್ತಿದ್ದೀರಿ. ಇಲ್ಲಿ ನನ್ನ ಕೈಯಲ್ಲಿ ಮತ್ತೊಂದು ಎಡಗೈಯಲ್ಲಿ ಮತ್ತೊಂದು ಸುಂದರವಾದಂಥ ಕಲಾಕೃತಿ ಇಲ್ಲಿದೆ ನೋಡಿ. ಇದನ್ನು ಎಲ್ಲ ತೆಂಗಿನ ಚಿಪ್ಪು ಚಿಪ್ಪನ್ನೇ ಬಳಸ್ಕೊಂಡು ಮೇಲ್ಗಡೆ ಪೂರ್ತಿ ತೆಂಗಿನಕಾಯಿಯನ್ನಿಟ್ಟು ಆ ಶೆಂಡಿ ಅಂತ ಏನು ಹೇಳ್ತಾರೆ ಅದನ್ನು ಇಟ್ಟು ಸುಂದರವಾದಂಥ ಮತ್ತೊಂದು ಗಣಪತಿಯ ಕಲಾಕೃತಿಯನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಎಳ್ನೀರಿನ ಒಳಗಿನ ಚಿಪ್ಪನ್ನು ಬಳಸಿ ಮಾಡಿರುವಂಥ ಒಂದು ಸಣ್ಣ ಕಲಾಕೃತಿ, ಯಾವುದಕ್ಕೂ ಒಂದು ಬಳಸೋದಕ್ಕೆ ಇಟ್ಕೊಂಡಿದ್ದಾರೆ. ಇನ್ನು ಸ್ವಲ್ಪ ಈಚೆ ಕಡೆ ಬಂದರೆ ನೀವು ಇಲ್ಲಿ ನೋಡ್ತೀರಿ, ಯಾವ್ದು ಭಟ್ರೆ ಇದು? ತೆಂಗಿನ ನಾರು. ಹೌದು ಹೌದು, ಸಿಪ್ಪೆ ಸಿಪ್ಪೆ ತೆಂಗಿನ ಸಿಪ್ಪೆಯಿಂದ ಮಾಡಿರುವಂತಹ ಈ ಹಕ್ಕಿ, ಹಕ್ಕಿಯನ್ನು ಸಂಪೂರ್ಣ ಪಾಲಿಶ್ ಮಾಡಿ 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 ಒಂದು ಜೀವಂತಿಕೆ ಇದೆ ನೋಡಿ ಇದರಲ್ಲಿ. ಎಷ್ಟು ಸುಂದರವಾಗಿ ಈ ಹಕ್ಕಿಯನ್ನು ನಮಗೆ ನಮಗೆ ಕಾಣಿಸ್ತಿದ್ದಾರೆ.
ಫ್ಯಾನ್ ಆಗ್ತದೆ ಓಡಿ.
ಅಂದರೆ ನಾನು ಬಾಲ್ಯದಿಂದಲೂ ತೊದಲು ನುಡಿಯವನಾಗಿದ್ದೆ. ಯಾವುದೇ ಒಂದು ಮಾತನ್ನು ಸ್ಪಷ್ಟವಾಗಿ ಮಾತಾಡೋದು ಸಾಧ್ಯವಾಗುತ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಮಕ್ಕಳ ಜೊತೆಗೆ ಆಡಲು ಸಹ ನನಗೆ ಸಮಾಧಾನವಾಗುತ್ತಿರಲಿಲ್ಲ. ಏ ತೊದ್ಲ ಎನ್ನೋ ಒಂದು ಒಂದು ಅಡ್ಡ ಹೆಸರಿನಿಂದ ಅವರು ನನ್ನ ಕರೆಯತೊಡಗಿದರು. ಇದರಿಂದಾಗಿ ನಾನು ನನ್ನ ನನ್ನದೇ ಆದ ಒಂದು ಲೋಕವನ್ನು ಸೃಷ್ಟಿಸ್ಕೊಂಡು, ಅಂದರೆ ಮನೆಯ ಮೂಲೆಯಲ್ಲಿ ಕುಳಿತು ಯಾವುದೋ ವೃತ್ತಪತ್ರಿಕೆ ಅಥವಾ ಮಣ್ಣು ಇಂತಹ ಒಂದು ಮಾಧ್ಯಮದಲ್ಲಿ ನನಗೆ ಬೇಕಾದ ಆಕೃತಿಗಳನ್ನು ರಚಿಸುವುದರಲ್ಲಿ ತೊಡಗಿಸಿಕೊಂಡೆ. ಆವಾಗ ಬಾಲ್ಯಾವಸ್ಥೆಯಲ್ಲಿ ಇದನ್ನು ನೋಡಿದ ಕೆಲವಾರು ಮಂದಿ ನನ್ನ ನನ್ನನ್ನು ಪ್ರಶಂಸೆ ಮಾಡಿದರು. ಇದೇ ಮುಂದೆ ಬೆಳೆಯುತ್ತಾ ಬೆಳೆಯುತ್ತಾ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಹರಿದಾಡಿ ನಂತರದಲ್ಲಿ ಕೊನೆಗೆ ನನ್ನ ತಾಯಿಯನ್ನು ಮಾರ್ಗದರ್ಶನದಿಂದ ಈ ತೆಂಗಿನ ಚಿಪ್ಪಿನಲ್ಲಿ ನೆಲೆಗೊಂಡಿದೆ. ನಂತರದ ದಿನಗಳಲ್ಲಿ ನನ್ನ ನನ್ನ ಒಂದು ಪ್ರಥಮ ಪ್ರದರ್ಶನ ಒಂದು ಮಹಿಳಾ ಸಂಘದಲ್ಲಿ ನಡೆಯಿತು. ತೆಂಗಿನ ಚಿಪ್ಪಿನ ಕಲಾಕೃತಿಗಳ ಪ್ರಥಮ ಪ್ರದರ್ಶನ. ಆ ಸಂದರ್ಭದಲ್ಲಿ ನನ್ನನ್ನು ವೇದಿಕೆಯ ಮೇಲೆ ನಾಲ್ಕು ಮಾತು ಮಾತಾಡಬೇಕು ಎಂದು ಆ ಸದಸ್ಯರು ಒತ್ತಾಯ ಮಾಡಿದರು.
ಮೊದಲೇ ತೊದಲ ನಾನು ಈ ಒಂದು ಇದು ಸಾಧ್ಯವಿಲ್ಲ ಅಂತ ಕುಳಿತುಬಿಟ್ಟೆ. ಇಲ್ಲ, ನೀವು ಹೇಗಾದರೂ ಮಾತಾಡಿ, ನಾಲ್ಕು ಮಾತಾಡಿ, ನಮಗೆಲ್ಲ ಗೊತ್ತಿದೆ ನಿಮ್ಮ ವಿಷಯ ಅಂತ ಹೇಳಿದರು. ಆನಂತರದಲ್ಲಿ ನಾನು ವೇದಿಕೆ ಹತ್ತಿ ಅದು ಏನು ಸ್ಫೂರ್ತಿ ಬಂತು ಅಥವಾ ಏನು ಮೈಯಲ್ಲಿ ಏನು ಇದಾಯಿತು, ಈ ಸ್ಪಷ್ಟವಾಗಿ ಸುಮಾರು ಹದಿನೈದು ನಿಮಿಷಗಳ ಕಾಲ ನನ್ನ ಕ ಕಲಾಕೃತಿಗಳ ಬಗ್ಗೆ ನಾನು ಮಾತಾಡಿದೆ. ಒಂದು ಪವಾಡವೋ ನನಗೆ ಇಂದಿಗೂ ಗೊತ್ತಾಗ್ತಾ ಇಲ್ಲ. ಆ ನಂತರ ದಿನಗಳಲ್ಲಿ ನನಗೆ ತೊದಲು ತಾನಾಗಿಯೇ ಕಡಿಮೆ ಆಗ್ತಾ ಹೋಯಿತು. ಈ ಈ ಕಲಾಕೃತಿಗಳು ಏನು ಮಾಡ್ತೀನಿ, ನನ್ನ ಮನಸ್ತೃಪ್ತಿಗೆ ನನಗೆ ಬೇಕಾದಷ್ಟು ದಿನಗಳನ್ನು ತೆಗೆದುಕೊಂಡು ನಾನು ಮಾಡ್ತೀನಿ. ಇದನ್ನು ಬಂದವರು ತಾವೇ ಒಂದು ರೇಟನ್ನು ಅದಕ್ಕೆ ಹೇಳಿ ಅದನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಹೊರತು ಆ ರೇಟ್ ಅವರಿಗೆ ನನಗೆ ಒಪ್ಪಿಗೆ ಆದರೆ ಕೊಟ್ಬಿಡ್ತೇನೆ. ನಾನಾಗಿ ಯಾವುದಕ್ಕೂ ಒಂದು ರೇಟನ್ನು ನಿಗದಿ ಮಾಡಿಲ್ಲ. ನಾನು ಇವತ್ತಿಗೂ ನನ್ನ ಒಂದು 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 ಗಣಪತಿ ಬೊಂಬಾಯಿಯ ಆರ್ಟ್ ಗ್ಯಾಲರಿಯಲ್ಲಿದೆ. ಇನ್ನು ಇನ್ನು ಮೂಡುಬಿದ್ರೆ ಆಳ್ವಾಸ್ ಇವರ ವರ್ಷದಲ್ಲಿ ಇಪ್ಪತ್ತು ಕಲಾಕೃತಿಗಳನ್ನ ಅವ್ರು ತಗೊಂಡಿದ್ದಾರೆ. ಅವರು ಎಲ್ಲ ಎಲ್ಲ ದೊಡ್ಡ ಪ್ರಮಾಣದ ಕಲಾಕೃತಿಗಳು ಅವು. ಹೀಗೆ ಸುಮಾರು ನಲವತ್ತೈದು ಐವತ್ತು ದೊಡ್ಡ ಕಲಾಕೃತಿಗಳು ಬೇರೆ ಬೇರೆ ಸಂಗ್ರಹಾಲಯಗಳನ್ನು ಸೇರಿಕೊಂಡಿದೆ. ಇತ್ತೀಚೆಗೆ ನಾನು ಈ ಬೆಂಗಳೂರಂತಹ ಪ್ರದೇಶಗಳಲ್ಲಿ ಈ ತೆಂಗಿನ ಚಿಪ್ಪಿನಿಂದ ice cream cup, tea cup ಇಂಥವುಗಳನ್ನು ಮಾಡುವ ಒಂದು ಕಾರ್ಖಾನೆಗಳನ್ನು ಪ್ರತಿಷ್ಠಾಪಿಸಬೇಕು ಅನ್ನೋ ಒಂದು ಅಭಿಲಾಷೆ ಹೊಂದಿದವರು ಬಂದರು ನನ್ನ ಹತ್ರ. ಅವ್ರಿಗೆ ಹೋಗಿ ಅಲ್ಲಿ ನಾನು ಟ್ರೈನಿಂಗ್ ಕೊಟ್ಟು ಬಂದಿದ್ದೇನೆ. ಯಾವ ನಮೂನಿ ಮಾಡೋದು, ಕಪ್ಪುಗಳನ್ನ ಯಾವ ನಮೂನಿ ಮಾಡಬೇಕು, ಯಾವ ನಮೂನಿ ಇದು ಮಾಡಬೇಕು, ಅವರಿಗೆ ಎಲ್ಲ ಟ್ರೈನಿಂಗ್ ಕೊಟ್ಟಿದ್ದೇನೆ, ಸಜೆಷನ್. ಆಮೇಲೆ ನಂತರದಲ್ಲಿ udupi ಯ ಸುತ್ತಮುತ್ತಲು ಇರುವ ಎಮ್ ಇ ಐ ಟಿ ಸಂಸ್ಥೆ ಇವರ ಇವರ ವರ್ಷ ಪ್ರತಿ ವರ್ಷ ನನ್ನನ್ನು ತಮ್ಮ ವಿದ್ಯಾರ್ಥಿಗಳಿಗೆ ಈ ತೆಂಗಿನ ಚಿಪ್ಪಿನ ಮಾಧ್ಯಮ ಮುಖಾಂತರ ಇಂಟೀರಿಯರ್ ಡೆಕೋರೇಷನ್ ಯಾವ ರೀತಿ ನಮೂನಿ ಮಾಡ್ಬೋದು ಅನ್ನೋ ಒಂದು ಕ್ಲಾಸಸ್ಸನ್ನು ತೆಗೆದುಕೊಂಡಿದ್ದಾರೆ. ಸೊ ಪ್ರತಿ ವರ್ಷವೂ ಕರೀತಾ ಇರ್ತಾರೆ, ನಾಲ್ಕು ನಾಲ್ಕು ದಿವಸ ನಾನು ಕರೀತಾ ಇರ್ತಾರೆ. ಸರ್ಕಾರದ ಅವಗಾಹನೆಗಳಿಗೆ ಸುಮಾರು ಸಾರಿ ನಾನು ತಂದು ಕೊಡುವ ಪ್ರಯತ್ನ ನಾನು ಮಾಡಿದ್ದೀನಿ, ಬೇರೆಯವರು ಮಾಡಿದ್ದಾರೆ. ಆದರೆ ಅವರು ಅದನ್ನು ಪರಿಗಣಿಸುತ್ತಾ ಇಲ್ಲ. ಅಥವಾ ಅವರು ಕೊಡುವಂಥ ಒಂದು ಪ್ರಶಸ್ತಿ ಕೊಂಡುಕೊಳ್ಳುವ ಒಂದು ತಾಕತ್ತು ನನಗಿಲ್ಲ ಅನ್ಸುತ್ತ ಅನ್ನಿಸ್ತಾ ಇದೆ.
ಇದು ಗೆರಟೆ ಅಥವಾ ತೆಂಗಿನ ಚಿಪ್ಪಿನಿಂದ ವಿಶೇಷ ಮೂರ್ತಿ ಶಿಲ್ಪಗಳನ್ನು ತಯಾರು ಮಾಡುವಂತಹ ವೆಂಕಟರಮಣ ಭಟ್ರ ಕಥೆ. ಅವರು ಸುಮಾರು ಅರವತ್ತು ವರ್ಷಗಳ ಕಾಲ ದಾವಣಗೆರೆಯಲ್ಲಿದ್ದರೂ ಕೂಡ ತಮ್ಮ ನಾಲ್ಕು ಮಕ್ಕಳನ್ನು udupi ಯ ಕಡೆಗೆ ಅವರು ಮದುವೆ ಮಾಡಿಕೊಟ್ಟಿರೋದ್ರಿಂದ ಇಲ್ಲಿ ಬರಬೇಕಾಗಿ ಬಂತಂತೆ. ಅದರ ನಂತರ ಪ್ರವೃತ್ತಿ ಆಯಿತು, ಅದು ವೃತ್ತಿ ಪ್ರವೃತ್ತಿ ಎಲ್ಲ ಒಟ್ಟೊಟ್ಟಿಗೆ ಆಗಿದೆ ಅಂತ ನನಗಂತೂ ಅನಿಸುತ್ತೆ. ಈಗ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಸ್ನೇಹಿತರೆ, ಇದು ಮತ್ತೊಂದು ಅವರು ತಯಾರಿಸುವಂಥ ಆಕೃತಿ. ಇದು ಬ್ಯೂಟಿಫುಲ್. ಇದನ್ನು ನಾವೆಲ್ಲರೂ ಓದಿರುವಂಥ ಕವನದ ಸಂಪೂರ್ಣ ಸಾರ ಇದು. ಕುವೆಂಪು ಅವರು ಬರೆದಿರುವಂತಹ ವಿಶ್ವ ಮಾನವ ಗೀತೆ ಈ ಕಲಾಕೃತಿಯಲ್ಲಿದೆ. ಏನಂತಂದರೆ, ಓ ನನ್ನ ಚೇತನ ಗುನಿಯ ನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮ ಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ ಗುನಿಯ ನಿಕೇತನ.
ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ನೀ ಅನಿಕೇತನ. ನೆನಪಿದೆ ಅಲ್ವಾ? ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ. ಇಲ್ಲಿ ನೋಡಿ ಎಲ್ಲ ಮತಗಳು ನಮಗೆ ಕಾಣೋದಕ್ಕೆ ಸಿಗ್ತವೆ. ಇಲ್ಲಿ ಹಿಂದೂ, ಇಲ್ಲಿ ಕ್ರೈಸ್ತ, ಇಲ್ಲಿ ಮುಸಲ್ಮಾನ, ಇಲ್ಲಿ ಜೈನ, ಸಿಕ್ಕ, ಪಾರ್ಸಿ ಎಲ್ಲವೂ ಇದೆ. ಇದೆಲ್ಲವನ್ನ ಮೀರಿ ಮ ಈ ಎಲ್ಲೂ ಮನೆಯನ್ನು ಕಟ್ಟದೆ, ಮನೆ ಕಟ್ಟೋದು ಅಂತಂದರೆ ನಾವು ನಿಜವಾದ ನಿಜವಾದಂಥ ಮನೆ ಕಟ್ಟೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಂಗಲ್ಲ ಅದು. ನಾವು ಮನೆ ಕಟ್ಕೊಂಡಿರೋದು ನಮ್ಮ ಜಾತಿ, ಮತ, ಭೇದ. ಈ ಮನೆ ಈ ಮನೆಯನ್ನು ಒಡೆದು ಬಿಡಿ, ಮಾನವರಾಗಿ, ಮೊದಲು ಮಾನವನಂತರಾಗಿ ಅಂತ ಹೇಳ್ತದೆ. ಸೊ ಇದನ್ನು ಈ ಥರ ಬಂದು ನಾವು ಎತ್ತಿ ಹಿಡಿಬೇಕಾಗಿರುವಂಥದ್ದು ಇನ್ಫಿನಿಟಿ. ನಾವು ಇಡೀ ಆಕಾಶದ ಥರದಕ್ಕೆ ನೋಡಬೇಕು, ಎಲ್ಲೂ ನಿಲ್ಲಬಾರ್ದು, ಎಲ್ಲ ಎಲ್ಲವನ್ನು ಸಮಾನವಾಗಿ ನೋಡ್ತಾ ನಾವು ನಿರ್ದಿಗಂತವಾಗಿ ಏರಿ ವಿಶ್ವ ಮಾನವನಾಗಬೇಕು ಅನ್ನುವಂಥ ಸಂದೇಶ ಕುವೆಂಪು ಅವರು ತಮ್ಮ ಕವನದಲ್ಲಿ ಯಾವ್ದ ಯಾವ ಥರ ಕೊಟ್ಟರೋ ಅದನ್ನು ವೆಂಕಟರಮಣ ಭಟ್ರು ಈ ತೆಂಗಿನ ಚಿಪ್ಪಿನ ಕಲಾಕೃತಿಯ ಮೂಲಕ ಕೊಟ್ಟಿದ್ದಾರೆ. ಇಂಥ ಅದ್ಭುತ ಕಲಾವಿದ. ಒಂದು ಬೇಸರದ ಮಾತು ಅವರು ನಮ್ಮ ಹತ್ರ ಹೇಳ್ತಾ ಇದ್ರು, ಎಪ್ಪತ್ತ್ಮೂರು ವರ್ಷ ಆದರೂ ನನಗೆ ಸರ್ಕಾರದಿಂದ ಒಂದು ಪೆನ್ಷನ್ ಸಿಗ್ತಾ ಇಲ್ಲ ಅಂತ. ಈ ಕಾರ್ಯಕ್ರಮದ ಮೂಲಕ ಆದರೂ ಅವರ ಆ ಬಯಕೆ ಈಡೇರುವಂತಾದರೆ ನಾವು ಮಾಡಿದ ಪ್ರಯತ್ನ ಸಾರ್ಥಕ. udupi ಗೆ ಬಂದಾಗ ಇವರನ್ನೊಮ್ಮೆ ಭೇಟಿ ಮಾಡಿ. ನಮಸ್ಕಾರ.